ಹಾಯ್ ಸ್ನೇಹಿತರೆ, welcome to Pulikeshi coaching classes Vijayapura. ಸ್ನೇಹಿತರೆ, SSLCಗೆ ಸಂಬಂಧಪಟ್ಟ ಹಾಗೆ ಮ್ಯಾಥಮೆಟಿಕ್ಸ್ ಗಣಿತದಲ್ಲಿ ಕೆಲವೊಂದಿಷ್ಟು ಚಾಪ್ಟರ್ಗಳನ್ನು ಬಿಡಿಸ್ತಾ ಇದ್ವಿ. ಅದರಲ್ಲಿ ಸೀರಿಯಲ್ ಪ್ರಕಾರ ಬಂದಿದ್ವಿ ನಾವು. ವಾಸ್ತವ ಸಂಖ್ಯೆಗಳಾಗಿರ್ಬೋದು ಅಥವಾ ಎರಡನೇದು ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣಗಳಾಗಿರ್ಬೋದು, ಮುಂದುವರೆದಿರ್ತಕ್ಕಂಥ ಬಹುಪದೋಕ್ತಿಗಳಾಗಿರ್ಬೋದು. ಅದರಿಂದ ಬಂದಿರತಕ್ಕಂಥದ್ದು ಯಾವುದು ಅಂತಂದ್ರೆ ನೆಕ್ಸ್ಟ್ ಚಾಪ್ಟರ್ ವರ್ಗ ಸಮೀಕರಣಗಳನ್ನು ಬಿಡಿಸ್ತಾ ಇದ್ವಿ. ವರ್ಗ ಸಮೀಕರಣದ 4.1 ಅನ್ನ ಈಗಾಗಲೇ ಬಿಡಿಸಿದ್ವಿ. 4.2 ಅಭ್ಯಾಸವನ್ನ ನೋಡೋಣ. 4.2 ಒಳಗಡೆ ಏನೇನು ಕೊಟ್ಟಿದ್ದಾರೆ, ಎಕ್ಸಾಮ್ ದೃಷ್ಟಿಯಿಂದ 2 ಅಂಕಗಳಿಗೆ ಬರಬಹುದಾಗಿರ್ತಕ್ಕಂಥ ಒಂದು ಫಿಕ್ಸ್ ಪ್ರಶ್ನೆ 4.2 ಅಭ್ಯಾಸದಲ್ಲಿ ಬರಬಹುದು. ಸೊ ಈಗ ಈ ಒಂದು ಸಮಸ್ಯೆಗಳು ಯಾವ ತರ ಕೊಟ್ಟಿದ್ದಾರೆ ನೋಡೋಣ. ಸೊ ಅಪವರ್ತನ ವಿಧಾನದಿಂದ ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣಗಳ ಮೂಲಗಳು, ಈಗಾಗಲೇ ನಿಮ್ಗೆ ಅಪವರ್ತನ ಗೊತ್ತಿದಾವೆ. ಸೊ ಇಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅನ್ನ ನಾವು ನೆನ್ಪಿಟ್ಕೋಬೇಕು. ಏನೇನು ಅಂದ್ರೆ, ನಿಮ್ಗೆ ಈಗಾಗಲೇ ಗೊತ್ತಿದೆ, ಇದನ್ನ ಎ ಅಂತ ಕರಿತೀರಿ, ಬಿ ಅಂತ ಕರಿತೀರಿ, ಸಿ ಅಂತೇಳಿ ಕರಿತೀರಿ. ಸೊ ಎ ಬಿ ಸಿ ಅಂತ ನಮಗೆ ಗೊತ್ತಿದ್ದಾಗ, ಎ ಬಿ ಸಿ ಅಂತ ನಮಗೆ ಗೊತ್ತಿದ್ದಾಗ ನಾವು ಇಲ್ಲಿ ಏನು ಸಂಖ್ಯೆ ಇದೆ, ಇಲ್ಲಿ ಏನು ಸಂಖ್ಯೆ ಇದೆ ಆ ಸಂಖ್ಯೆ ಪ್ಲಸ್ ಕೊನೆಯ ಸ್ಥಿರಾಂಕ ಸಂಖ್ಯೆಯನ್ನ ಇಂಟು ಮಾಡಬೇಕು. ನೋಡಿ, ಎಕ್ಸ್ ಸ್ಕ್ವಯರ್ನ ಸಹಗುಣಕದ ಜೊತೆಗೆ ಸ್ಥಿರಾಂಕವನ್ನ ಇಂಟು ಮಾಡಿದಾಗ ಏನು ಉತ್ತರ ಇದೆ ಆ ಸಂಖ್ಯೆಯನ್ನ ಇಂಟು ಮಾಡಿದ್ರೆ, ಗುಣಾಕಾರ ಮಾಡಿದ್ರೆ ನಮಗೆ ಮಧ್ಯದ ಸಂಖ್ಯೆ ಬರಬೇಕು, ಮಧ್ಯದ ಸಂಖ್ಯೆ ಬರಬೇಕು. ಸೊ ಇಲ್ಲಿ 10 ಇದೆ, ಇಲ್ಲಿ 3 ಬರಬೇಕು. 5 ಎರಡಲೇ ನೋಡಿ, 5 ಎರಡಲೇ, 5 ಎರಡಲೇ ಅಂದ್ರೆ ಇದಕ್ಕೆ ಮೈನಸ್ ಕೊಟ್ರೆ ಇದಕ್ಕೆ ಪ್ಲಸ್ ಕೊಡಿ. ಸೊ -5x ಒಳಗಡೆ ಪ್ಲಸ್ 2x ಹೋದ್ರೆ ನಮ್ಗೆ ಏನು ಉತ್ತರ ಬರುತ್ತೆ? -3x. ಯಾಕಂದ್ರೆ ನಮಗೆ -3x ಉತ್ತರ ಬೇಕಾಗಿದೆ. ಸೊ -3x ಉತ್ತರ ಬೇಕಾಗಿದೆ ಅಂತಂದ್ರೆ ದೊಡ್ಡ ಸಂಖ್ಯೆಗೆ ಮೈನಸ್ ಕೊಡಿ. ಸೊ ಇದು ಇಂಪಾರ್ಟೆಂಟ್ ಆಗಿರತಕ್ಕಂಥ ಒಂದು ಪಾಯಿಂಟ್. ಸೊ ಈಗ ನಾವು ಇದನ್ನು ಬಿಡಿಸಬಹುದು ಸುಲಭವಾಗಿ. ಯಾವ ತರನಾಗಿ ಬಿಡಿಸೋದು? ಎಕ್ಸ್ ಸ್ಕ್ವಯರ್ ಎಕ್ಸ್ ಸ್ಕ್ವಯರ್ ಬರಿತೀರಾ. ಸೊ ಎಕ್ಸ್ ಸ್ಕ್ವಯರ್ ಎಕ್ಸ್ square ಬರಿತೀರಾ. ಇಲ್ಲಿ ನೋಡಿ, ಈ 3x the ಬದಲಾಗಿ ಎರಡು ನಂಬರ್ಗಳನ್ನ ಬರ್ಕೋಬೇಕು. So 5x plus 2x minus 10 is equal to 0. ಈಗ ಇವೆರಡು ಪದಗಳ ಗುಂಪನ್ನ ಮಾಡೋಣ. ಸೊ ಇಲ್ಲಿ ಎರಡು ಪದಗಳ ಗುಂಪಾದಾಗ ಇವೆರಡು ಪದಗಳಲ್ಲಿ ಕಾಮನ್ ಆಗಿ ಸಾಮಾನ್ಯವಾಗಿರ್ತಕ್ಕಂಥ ಅಕ್ಷರ ಯಾವುದು ಅಂದ್ರೆ ಎಕ್ಸ್. ಎಕ್ಸ್ ಅನ್ನ ಕಾಮನ್ ತಗೊಂಡ್ರೆ ಇಲ್ಲಿ ಎರಡು ಎಕ್ಸ್ ಇದಾವೆ, ಒಂದು ಎಕ್ಸ್ ಉಳಿತು. ಇಲ್ಲಿ ಎಕ್ಸ್ ಹೊರಗಡೆ ಬಂದ್ರೆ ಏನು ಉಳಿತು? 5 ಉಳಿತು.
ಸೊ ಇವೆರಡರೊಳಗಡೆ ಕಾಮನ್ ಏನು ಬರುತ್ತೆ? ಎಕ್ಸ್ ಅಂತೂ ಇಲ್ಲಿಲ್ಲ, ಎಕ್ಸ್ ಬರಂಗಿಲ್ಲ. ಹಾಗಾದ್ರೆ ಏನ್ ಬರುತ್ತೆ ಅಂದ್ರೆ 2 ಬರುತ್ತೆ. ಸೊ ಎಕ್ಸ್ ಉಳಿತು, 2 ಹೊರಗಡೆ, ಪ್ಲಸ್ ಇಂಟು ಮೈನಸ್ ಮೈನಸ್, 2 ಐದಲೇ 10 is equal to 0. Bracket ಹೊರಗಡೆ ಇರ್ತಕ್ಕಂಥದ್ದು ಒಂದು ಎಕ್ಸ್ ಪ್ಲಸ್ 2 ಒಂದು ಗ್ರೂಪ್ ಆದ್ರೆ, ಇನ್ನೊಂದು ಎಕ್ಸ್ ಮೈನಸ್ 5 ಇದೊಂದು group. So x plus 2 is equal to 0, x minus 5 is equal to 0, x is equal to minus 2 ಆದ್ರೆ x is equal to plus 5. ಇವು ಎರಡಕ್ಕೂ ನಾವು ಏನಂತ ಕರಿತೀವಿ ಅಂದ್ರೆ ಮೂಲಗಳು ಅಂತ ಹೇಳಿ ಕರಿತೀವಿ. ಯಾವುದರ ಮೂಲಗಳು? ವರ್ಗ ಸಮೀಕರಣದ ಮೂಲಗಳು ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ಸೊ ಸೆಕೆಂಡ್ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ನೋಡೋಣ. ನೋಡಿ, 2x square plus x minus 6 ಕೊಟ್ಟಿದ್ದಾರೆ. So 2x square plus x minus 6 is equal to 0. ಈಗಾಗಲೇ ಹೇಳಿದ ಹಾಗೆ ಎಕ್ಸ್ ಸ್ಕ್ವಯರ್ನ ಸಹಗುಣಕ ಇಂಟು ಸ್ಥಿರಾಂಕ, ಈ ಎರಡೂ ಸಂಖ್ಯೆಗಳನ್ನ ಇಂಟು ಮಾಡಿ ಆನ್ಸರ್ ಎಷ್ಟು ಬಂತು? 12. ಎರಡು ಸಂಖ್ಯೆಯನ್ನ ಇಂಟು ಮಾಡಿದ್ರೆ 12 ಬರಬೇಕು. ಆ ಸಂಖ್ಯೆಯನ್ನ ಕೂಡಿಸಿದ್ರೆ ಅಥವಾ ಮೈನಸ್ ಮಾಡಿದ್ರೆ ಎಷ್ಟು ಬರಬೇಕು? 1 ಬರಬೇಕು. ಸೊ ಹಾಗಾದ್ರೆ ಯಾವ ಸಂಖ್ಯೆ ಬರುತ್ತೆ? 4x 3x. ಯಾವ್ದಕ್ ಪ್ಲಸ್ ಕೊಡಬೇಕು? ಇಲ್ಲಿ ಪ್ಲಸ್ ಇದೆ, ದೊಡ್ಡ ಸಂಖ್ಯೆಗೆ ಪ್ಲಸ್ ಕೊಡಿ, ಚಿಕ್ಕ ಸಂಖ್ಯೆಗೆ ಏನ್ ಮಾಡಿ? ಮೈನಸ್ ಅನ್ನ ಕೊಡಿ. ಯಾಕಂದ್ರೆ ಇಲ್ಲಿ ಒಂದು ಎಕ್ಸ್ ಬರಬೇಕು, ನಾಲ್ಕರೊಳಗಡೆ 3 ಹೋದ್ರೆ 1 ಉಳಿಯುತ್ತೆ, ಅದು ಪ್ಲಸ್ಸೇ ಆಗಿರಬೇಕು. ಹಾಗಾಗಿ ನಾವು ಪ್ಲಸ್ ಎಕ್ಸ್ ಅನ್ನ ಬರಿತೀವಿ. ಸೊ ನೋಡಿ, 2x square, ಈ ಎಕ್ಸ್ the ಬದಲಾಗಿ ನಾವೇನು ಬರಿತೀವಿ? 4x minus 3x minus 6 is equal to 0. ಇಲ್ಲಿ ಎರಡು ಗ್ರೂಪ್ಗಳನ್ನ ಮಾಡ್ಕೋತೀವಿ. ಸೊ ಯಾವ್ಯಾವ ಎರಡು ಗ್ರೂಪ್ ಅಂದ್ರೆ ಒಂದು 2x square plus 4x minus 3x minus 6. So ಇದ್ರ ಒಳಗಡೆ ಕಾಮನ್ ಏನ್ ಬರುತ್ತೆ ಅಂದ್ರೆ 2x ಬರುತ್ತೆ. 2x ಯಾಕಂದ್ರೆ ಎರಡರ ಮಗ್ಗಿ ಒಳಗಡೆ 4 ಬರುತ್ತೆ. ಹಾಗಾಗಿ 2x ಅನ್ನ ಕಾಮನ್ ತಗೊಳ್ಳಿ. ಇಲ್ಲಿ ಏನು ಉಳಿತು? ಎಕ್ಸ್ ಉಳಿತು. 2x ಹೊರಗಡೆ ಬಂತು, ಪ್ಲಸ್ ಇಲ್ಲಿ ಎಕ್ಸ್ ಹೊರಗಡೆ ಬಂದಿದೆ, 2 ಎರಡಲೇ 4 ಎಕ್ಸ್ ಪ್ಲಸ್ 2. ಇಲ್ಲಿ ಕಾಮನ್ ಏನ್ ಬರುತ್ತೆ ಅಂದ್ರೆ 3 ಕಾಮನ್ ಬಂತು, x minus into minus plus, 3 ಎಷ್ಟಲೇ 6, 3 ಎರಡಲೇ 6 is equal to 0. Bracket ಹೊರಗಡೆ ಇರ್ತಕ್ಕಂಥದ್ದು ಒಂದೊಂದು ಒಂದ್ಸಾರಿ ಬ್ರೆಕೆಟ್ದಾಗ ಬರೀರಿ, ಇನ್ನೊಂದು ಬ್ರೆಕೆಟ್ ಒಳಗಡೆ ಇರ್ತಕ್ಕಂಥದ್ದನ್ನ ಬರೀರಿ. ಸೊ ಈಗ ನೋಡಿ, 2x minus 3 is equal to 0, ಇನ್ನೊಂದು x plus 2 is equal to 0. 2x ಈ ಮೈನಸ್ 3 ಆ ಕಡೆ ಹೋದ್ರೆ ಪ್ಲಸ್ 3 ಆಯ್ತು, x is equal to plus 3 by 2 ಆಯ್ತು. ಸೊ ಇಲ್ಲಿ ಎಕ್ಸ್ is equal to ಈ ಕಡೆ ಬಂದ್ರೆ ಮೈನಸ್ 2 ಆಯ್ತು. ಸೊ ಇವೆರಡಕ್ಕೂ ಏನಂತ ಕರೀತಾರ ಅಂತಂದ್ರೆ ವರ್ಗ ಸಮೀಕರಣದ ಮೂಲಗಳು ಅಂತ ಹೇಳಿ ಕರೀತಾರೆ ಸ್ನೇಹಿತರೆ. ಅತ್ಯಂತ ಈಸಿ ಆಗಿರ್ತಕ್ಕಂಥ ಚಾಪ್ಟರ್ ಇದು. ಸೊ 2 ಅಂಕಗಳಿಗೆ ಫಿಕ್ಸ್ ಬರ್ತಕ್ಕಂಥ ಒಂದು ಪ್ರಶ್ನೆ.
ಈಗ ಒಂದ್ ಸ್ವಲ್ಪ ಡಿಫಿಕಲ್ಟ್ ಅನ್ನ ಕೊಟ್ಟಿದ್ದಾರೆ. ಏನು ಇದು ಅಂದ್ರೆ ರೂಟ್ ಒಳಗಡೆ ಇದೆ. ಸೊ ರೂಟ್ ಒಳಗಡೆ ಇರುವುದರಿಂದ ಇದನ್ನ ನೋಡಿ, root two x square, sorry, ಇದು ಎಕ್ಸ್ ಸ್ಕ್ವಯರ್ ಆಗಬೇಕು. So root two x square seven x plus five root two is equal to zero. ಎರಡು ಸಂಖ್ಯೆಗಳನ್ನ ಇಂಟು ಮಾಡೋಣ. Root two into five into root two. ನೋಡಿ ಏನಾಗುತ್ತೆ, ಇಲ್ಲಿ ರೂಟ್ ಟು ಇದೆ, ರೂಟ್ ಟು ಇದೆ, ಐದು ಬರೀರಿ, ರೂಟ್ ಫೋರ್ ಆಯ್ತು. So root four five, root four value ಎರಡು ಆಯ್ತು. ಸೊ ಐದು ಎರಡೇ ಹತ್ತು, ಹತ್ತನ್ನ ಇಂಟು ಮಾಡಿದ್ರೆ, ಎರಡು ಅಂಕಿಗಳಿಂದ ಇಂಟು ಮಾಡಿದ್ರೆ ಹತ್ತು ಆಗಬೇಕು. ಆ ಎರಡು ಅಂಕಿಗಳನ್ನು ಕೂಡಿಸಿದ್ರೆ ಏಳು ಎಕ್ಸ್ ಆಗಬೇಕು. ಸೊ ಯಾವ ಬರುತ್ತೆ? ಐದು ಎಕ್ಸ್ ಮತ್ತು ಎರಡು ಎಕ್ಸ್, ಐದು ಎರಡೇ ಹತ್ತಾಗುತ್ತೆ. ಐದು ಎರಡನ್ನು ನೀವು ಕೂಡಿಸಿದ್ರೆ ಎಷ್ಟಾಗುತ್ತೆ? ಏಳಾಗುತ್ತೆ. ಇಲ್ಲಿ ಈ ಪ್ರಶ್ನೆ, ಈ ಪಾರ್ಟ್ ಬರ್ಕೊಳ್ಳೋದೇ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ಸೊ ನೆಕ್ಸ್ಟ್ ಈ ಪಾಯಿಂಟ್ ಅನ್ನ ಬರೆಯೋಣ. Root two x square plus five x plus two x plus five root two is equal to zero. ಈ ಕಡೆ ಇವೆರಡು ಟರ್ಮ್, ಇವೆರಡು ಟರ್ಮ್ಗಳಾಗ್ತವೆ. ಸೊ ನೋಡಿ ಇಲ್ಲಿ ಕಾಮನ್ ಏನು ಬರುತ್ತೆ ಅಂತಂದ್ರೆ ಎಕ್ಸ್ ಕಾಮನ್ ಬಂತು ಅಂತ ಇಟ್ಕೋರಿ. So root two x plus five ಆಗುತ್ತೆ. ಇಲ್ಲಿ ಕಾಮನ್ ಏನು ಬರುತ್ತೆ? ಟೂ ಎಕ್ಸ್ ರೂಟ್ ಫೈವ್ ಇದೆ ಆಲ್ರೆಡಿ. ಈ ಕಾಮನ್ ಏನು ಬರುತ್ತೆ ಅಂತಂದ್ರೆ ಇಲ್ಲಿ ನೀವು ರೂಟ್ ಟೂ ಅನ್ನ ಕಾಮನ್ ತಗೊಳ್ಳಿ. ಸೊ ರೂಟ್ ಟೂ ಅನ್ನ ಕಾಮನ್ ತಗೊಂಡ್ರೆ, ರೂಟ್ ಟೂ ಅನ್ನ ಕಾಮನ್ ತಗೊಂಡ್ರೆ ಇದಕ್ಕೆ ರೂಟ್ ಇಲ್ಲ, ನೀವು ಇದಕ್ಕೆ ರೂಟ್ ಹಚ್ಚಿರಿ. ಇಲ್ಲಿ ರೂಟ್ ಇದೆ, ಇದಕ್ಕೆ ರೂಟ್ ಹಚ್ಚಿ ಪ್ಲಸ್ ರೂಟ್ ಟೂ ಹೊರಗಡೆ ಬಂದಿದೆ, ಫೈವ್ ಬರೀರಿ, is equal to zero ಆಯ್ತು. ಎಕ್ಸ್ ಪ್ಲಸ್ ರೂಟ್ ಟೂ ಒಂದು ಬ್ರಾಕೆಟ್ದಲ್ಲಿ ಆದ್ರೆ ಇನ್ನೊಂದು root two x plus five ಅನ್ನೋದು ಇನ್ನೊಂದು ಬ್ರಾಕೆಟ್ ಆಗುತ್ತೆ. So x plus root two is equal to zero ಆದ್ರೆ root two x plus five is equal to zero, root two x is equal to minus five, x is equal to minus five divided by root two ಆಯ್ತು. ಅಗೇನ್ ಈ ಕಡೆ x is equal to minus root two. ಇವೆರಡಕ್ಕೂ ಏನಂತ ಕರಿತೀವಿ ಅಂತಂದ್ರೆ ಮೂಲಗಳು ಅಂತ ಹೇಳಿ ಕರಿತೀವಿ. ಯಾವ್ದ್ರದ್ದು? ವರ್ಗ ಸಮೀಕರಣದ ಮೂಲಗಳು ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಕೊಟ್ಟಿದ್ದಾರೆ. ಯಾವುದು ಅಂತಂದ್ರೆ ನೋಡಿ, ಟೂ ಎಕ್ಸ್ ಸ್ಕ್ವಯರ್ ಇದೆ, minus x plus one by eight is equal to zero. ನಿಮ್ಗೆ ಗೊತ್ತಿದೆ, ಇಲ್ಲಿ ಏನೂ ಇಲ್ಲ ಅಂದ್ರೂ ಒಂದಿರುತ್ತೆ. ಈ ಮೂರರ ಲಸಾವನ್ನ ನೀವು ತೆಗೆದ್ರೆ ಲಸ ಎಷ್ಟಾಯ್ತು? ಎಂಟಾಯ್ತು. ಒಂದು ಎಷ್ಟಲೇ ಎಂಟಲೇ, ಒಂದು ಎಂಟಲೇ ಎಂಟ ಒಂದಲೇ. ಸೊ ಎಂಟು ಎರಡಲೇ 16, x square minus eight x plus one is equal to zero. ಒಂದೇ ಒಂದು ಚಿಕ್ಕದಾಗಿರ್ತಕ್ಕಂಥದ್ದು ಏನ್ ಮಾಡ್ಬೇಕು, ಈ ಎಂಟನ್ನ ಜೀರೋ ಕಡೆಗೆ ಕಳಿಸಿದಾಗ ಏನಾಗುತ್ತೆ ಅಂತಂದ್ರೆ ಜೀರೋ ಆಗುತ್ತೆ.
ಸೊ 0 ಇಂಟು 8 ಅಂತಂದ್ರೆ ಅದ್ರ ಬೆಲೆ ಏನಾಯ್ತು ಅಂದ್ರೆ 0 ಆಯ್ತು. ಈಗ 16 ಇದೆ, 8 ಇದೆ, 1 ಇದೆ. 16 ಇಂಟು 1ನ್ನ ಇಂಟು ಮಾಡಿದ್ರೆ 16 ಆಯ್ತು. ಎರಡು ಸಂಖ್ಯೆಯನ್ನ ಗುಣಾಕಾರ ಮಾಡಿದ್ರೆ 16 ಬರಬೇಕು, ಕೂಡಿಸಿದ್ರೆ 8 ಬರಬೇಕು. ಯಾವುದು? 4x. 4x minus 8 ಆಗ್ಬೇಕಂದ್ರೆ ಎರಡು ಕಡೆ ಮೈನಸ್ ಮಾಡಬೇಕು. ಸೊ ಎರಡು ಕಡೆ ಮೈನಸ್ ಮಾಡಿದಾಗ ನೋಡಿ, 16 x square minus 4x minus 4x plus 1 is equal to ಏನಾಯ್ತು? 0 ಆಯ್ತು. ಇಲ್ಲಿ ಎರಡು ಪದಗಳನ್ನು ಡಿವೈಡ್ ಮಾಡಿದ್ರೆ 4x common ಬರುತ್ತೆ. 4x ನಾಲ್ಕು ನಾಲ್ಕಲೆ 16, 4x minus 1. ಇಲ್ಲಿ ಮೈನಸ್ 1 ಬಂದರೆ 4x minus 1 ಆಗುತ್ತೆ, is equal to 0, plus into minus minus ಆಗುತ್ತೆ. ಸೊ ಈಗ 4x minus 1, ಇನ್ನೊಂದು 4x minus 1, bracket ಎರಡು ಸೇಮ್ ಬಂದಿರೋದ್ರಿಂದ 4x minus 1 is equal to 0, 4x is equal to 1, then x is equal to 1/4. ಇದು ಮೂಲಗಳು, ವರ್ಗ ಸಮೀಕರಣದ ಮೂಲಗಳು ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ಇನ್ನು ಕೊನೆಯದಾಗಿ ಮತ್ತೊಂದು ಪ್ರಶ್ನೆ ಇದೆ. ಇಲ್ಲಿ ನೋಡಿ, 100 x square minus 20x plus 1. So 100 into ಎಷ್ಟು ಮಾಡ್ತೀವಿ? 1. ಹಾಗಾದ್ರೆ 100 ಆಯ್ತು. ಸೊ 100 ಇಂಟು 1ನ್ನು ಇಂಟು ಮಾಡಿದ್ರೆ 100 ಆಯ್ತು. ಎರಡು ಅಂಕಿಯನ್ನು ಇಂಟು ಮಾಡಿದ್ರೆ 100 ಆಗಬೇಕು. ಕೂಡಿಸಿದ್ರೆ ಕಳೆದ್ರೆ ಮೈನಸ್ 20 ಬರಬೇಕು. ಎರಡಕ್ಕೂ ಮೈನಸ್ ಬರೀರಿ. ಇವಾಗ 100 x square minus 10x minus 10x plus 1 is equal to 0. ಇವೆರಡು ಟರ್ಮ್, ಇವೆರಡು ಟರ್ಮ್ಗಳಾಗ್ತವೆ. ಇವೆರಡರೊಳಗಡೆ ಕಾಮನ್ 10x ಬಂತು, 10x ಉಳಿತು, ಮೈನಸ್ 1, ಮೈನಸ್ 1 ಕಾಮನ್ ತಗೋತೀರಾ. 10x minus 1 is equal to 0. ನೋಡಿ, 10x minus 1, ಈ ಕಡೆ 10x minus 1. So 10x minus 1 is equal to 0, 10x is equal to, ಈ ಕಡೆ ಮೈನಸ್ ಇದೆ, ಆ ಕಡೆ ಹೋದ್ರೆ 1 ಆಗುತ್ತೆ, x is equal to 1/10. So ಇದು ಏನಾಯಿತು? ಎರಡು ಒಂದೇ ಇರೋದ್ರಿಂದ ಎಕ್ಸ್ನ ಒಂದೊಂದು ಒಂದ್ಸಾರಿ ಬಿಡಿಸಿದಾಗ ಅವುಗಳ ಮೂಲಗಳು ಏನಾಗುತ್ತೆ? ಸೇಮ್ ಬರುತ್ತೆ. ಸೊ ಇದು ವರ್ಗ ಸಮೀಕರಣದಲ್ಲಿರ್ತಕ್ಕಂಥ ಅಪವರ್ತನ ವಿಧಾನ. ಇನ್ನು ಮುಂದೆ ವಾಸ್ತವ ಮೂಲ ವಾಸ್ತವ ಸಂಖ್ಯೆಗಳನ್ನು ಫೈಂಡ್ ಔಟ್ ಮಾಡ್ರಿ ಅಂತ ಪ್ರಶ್ನೆ ಕೇಳ್ಬೋದು. ಅದನ್ನು ನೆಕ್ಸ್ಟ್ ವಿಡಿಯೋ ಕ್ಲಾಸಲ್ಲಿ. Thank you, all the best.